ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸಭಾಂಗಣದಲ್ಲಿ ಬೆಂಗಳೂರಿನ ಸರ್ಕಾರಿ ಕಲಾ ಕಾಲೇಜಿನ ರಾಷ್ಟ್ರೀಯ ಸೇವಾ ಯೋಜನಾ ಘಟಕ 1 ಮತ್ತು ಘಟಕ 2ರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರುಗಳು ಮಾಗಡಿ ಪಟ್ಟಣದ ತಿರುಮಲೆಯ ಸುತ್ತಮುತ್ತ NSS ಶಿಬಿರವನ್ನು ನಡೆಸುವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಮಾಗಡಿಯ ಆರಕ್ಷಕ ವೃತ್ತ ನಿರೀಕ್ಷಕ ಗಿರಿರಾಜ್ ಜಿವೈ, ಶ್ರೀ ರಂಗನಾಥ ಸ್ವಾಮಿ ದೇವಾಲಯದ ಪ್ರಧಾನ ಅರ್ಚಕರಾದ ವೆಂಕಟೇಶ್ ಅಯ್ಯಂಗಾರ್, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ Professor D Rajanna, Doctor P Nanjunda, ರಾಷ್ಟ್ರೀಯ ಸೇವಾ ಯೋಜನಾಧಿಕಾರಿ ಘಟಕ 1, ಡಾಕ್ಟರ್ ಚೆಲುವರಾಜು, ರಾಷ್ಟ್ರೀಯ ಸೇವಾ ಯೋಜನಾಧಿಕಾರಿ ಘಟಕ 2, ಡಾಕ್ಟರ್ ಶ್ರೀ ಲಕ್ಷ್ಮೀ ಕೆ ಸಹ ಶಿಬಿರಾಧಿಕಾರಿ ರವರುಗಳು ದೀಪ ಬೆಳಗಿಸುವುದರ ಮೂಲಕ NSS ಶಿಬಿರಕ್ಕೆ ಚಾಲನೆ ನೀಡಿದರು. ನಂತರ ಶಿಬಿರಾರ್ಥಿಗಳು ಮಾಗಡಿ ರಂಗನಾಥ ಸ್ವಾಮಿಯ ದರ್ಶನ ಪಡೆದು ದೇವಾಲಯದ ಕಲ್ಯಾಣಿಯನ್ನು ಸ್ವಚ್ಛಗೊಳಿಸುವುದರ ಮೂಲಕ ಶಿಬಿರದ ಕಾರ್ಯಕ್ರಮವನ್ನು ಪ್ರಾರಂಭಿಸಿದರು.
ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ. ಪ್ರೇಮದಿಂದಲೇ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ. ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ, ಗಡಿನಾಡೇ ಇರಲಿ, ಕನ್ನಡದ ಕಳೆಯ ಕೆಚ್ಚೇವು.
ರಾಷ್ಟ್ರೀಯ NSS ಘಟಕದ್ದು ನಾನು ರಾಮನಗರ ರೂರಲಲ್ಲಿ ಇದ್ದಾಗ ಕೂಡ ನಾನು 2 ಶಿಬಿರದಲ್ಲಿ ಭಾಗವಹಿಸಿದ್ದೆ ಲಾಸ್ಟ್ ಇಯರು. I think ರಾಮನಗರದಲ್ಲಿ PG ಕಾಲೇಜವರು ಅವೇರಳ್ಳಿ ಅಂತಿದೆ ಕೈಲಾಂಚ, ಅಲ್ಲಿ ಮಾಡಿದರು ಲಾಸ್ಟ್ ಇಯರು. ತದನಂತರ ಇನ್ನೊಂದು ಕುಂಬಾಪುರ ಅಂತೇಳಿ ಅಲ್ಲೊಂದು ಮಾಡಿದರು ರಾಮನಗರದವರು PG ಅವರು, ಅಲ್ಲೂ ಕೂಡ ನಾನು ಲಾಸ್ಟ್ ಇಯರ್ ಭಾಗವಹಿಸಿದ್ದೆ. ನಿಜವಾಗ್ಲೂ ನಿಮ್ಮ ರಾಷ್ಟ್ರೀಯ ಏನು NSS ಕಾರ್ಯಕ್ರಮ ಇದೆ, ನಿಜವಾಗ್ಲೂ ಒಳ್ಳೆ ಕಾರ್ಯಕ್ರಮ ಇದು. ಅದು ಎಸ್ಪೆಷಲಿ ನೀವು ಹಳ್ಳಿಗಳ ಬಗ್ಗೆ ಗಮನ ಹರಿಸ್ತೀರಾ, ಅದು ಇನ್ನೂ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ಏಕೆಂದರೆ ಹಳ್ಳಿಗಳಲ್ಲಿ ನಾವಿನ್ನೂ ಎಷ್ಟು ಅವೇರ್ನೆಸ್ ಕೊಟ್ಟರು ಕಡಿಮೆನೆ. ಎಸ್ಪೆಷಲಿ ನೀವು ಅದರಲ್ಲಿ ಗಮನ ಹರಿಸೋಂಥದ್ದು ಗ್ರಾಮದ ನೈರ್ಮಲ್ಯದ ಬಗ್ಗೆ ಹೇಳ್ತೀರಾ, ಗ್ರಾಮನ ಸ್ವಚ್ಛವಾಗಿ ಎಷ್ಟು ಸಾಧ್ಯನೋ ಅಷ್ಟನ್ನು ಕ್ಲೀನ್ ಮಾಡ್ತೀರಾ, ಪ್ಲಸ್ ಹಳ್ಳಿಯಲ್ಲೂ ಕೂಡ ಅರಿವು ಮೂಡಿಸ್ತೀರಾ. ಅಂದರೆ ಹಿಂದೆ ಗಾಂಧಿಯವರೇ ಹೇಳಿದರು ಸ್ವಚ್ಛತೆ ಬಗ್ಗೆ, ಅವರು ಅವಾಗಲೇ ಕರೆ ಕೊಟ್ಟಿದ್ರು, ಸ್ವಚ್ಛವಾಗಿರಿ ಅಂದರೆ ನೀವು ಸ್ವಚ್ಛವಾಗಿರಿ, ನಿಮ್ಮ ಮನೆಯೂ ಸ್ವಚ್ಛ ಇಟ್ಕೊಳ್ಳಿ, ಗ್ರಾಮನೂ ಸ್ವಚ್ಛವಾಗಿ ಇಟ್ಕೊಳ್ಳಿ ಅಂತೇಳಿ. ಅದೇ ಥರ ಅದರ ಆಶಯದಲ್ಲೇ ಒಂದು NSS ಕಾರ್ಯ ರೂಪುಗೊಂಡಿದೆ. ಇದರ ಜೊತೆಗೆ ಗ್ರಾಮದ ಒಂದು ನೈರ್ಮಲ್ಯ ಮತ್ತು ಸ್ವಚ್ಛತೆ ಜೊತೆಗೆ ನಾನು ಇನ್ನೊಂದೆರಡನ್ನ ಹೇಳಕ್ಕೆ ಇಷ್ಟಪಡ್ತೀನಿ. I think ನೀವು ಹಳ್ಳಿ ವಿಸಿಟು ಕೂಡ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಇಲ್ಲಿ ಸುತ್ತಮುತ್ತ ಓನ್ಲಿ ಮಾಗಡಿ ಪಟ್ಟಣ ಅಥವಾ ಹಳ್ಳಿಗೆ ಹೋಗ್ತೀರಾ? ಹಳ್ಳಿಗೆ ಹೋಗ್ತೀರಲ್ವಾ? ಇಲ್ಲಿ ಮಾಗಡಿನಲ್ಲಿ ಕೆಲವೊಂದು ಗ್ರಾಮದಲ್ಲಿ ಈ ಸ್ವಚ್ಛತೆ ಮೀರಿ ಕೆಲವೊಂದು ಸಮಸ್ಯೆಗಳಿದೆ. ಆ ಸಮಸ್ಯೆಗಳ ಬಗ್ಗೆನೂ ನಾನು ಬೆಳಕು ಚೆಲ್ಲಕ್ಕೆ ನೀವು ಹೋಗಿ ಅವೇರ್ನೆಸ್ ತಲುಪಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಚೈಲ್ಡ್ ಮ್ಯಾರೇಜ್. ಇಲ್ಲಿ ಹೆಣ್ಮಕ್ಳಿಗೆ 18 ವರ್ಷದ ಒಳಗಡೆನೆ ಮದುವೆ ಮಾಡ್ತಕ್ಕಂಥ ಸಂಖ್ಯೆ ಜಾಸ್ತಿ ಇದೆ. ಅದ್ರ ಬಗ್ಗೆ ಸಾಧ್ಯವಾದಷ್ಟು ಸ್ವಚ್ಛತೆ ಜೊತೆ ಅದನ್ನು ಒಂದು ಅವೇರ್ನೆಸ್ ಕೊಡಿ. ಎರಡನೇದು ಮದ್ಯಪಾನ. ಚಿಕ್ಕ ವಯಸ್ಸಿಗೆ ಹುಡುಗರುಗಳು ಮದ್ಯಪಾನ ಚಟಕ್ಕೆ ಬಲಿಯಾಗ್ತಾ ಇದ್ದಾರೆ. ಮೂರನೇದು ಇಸ್ಪೀಟ್ ಆಡ್ತಾರೆ, ಜೂಜಾಟ ಆಡ್ತಾರೆ, ಈ IPL betting, online betting ಆಡ್ತಾರೆ. ಇವು ಮೂರನ್ನ ನೀವು ಹಳ್ಳಿಗಳಿಗೆ ಹೋದಾಗ ಇವು ನಮ್ಮ ಕಡೆಯಿಂದನೂ ಇದೊಂದು ಅವೇರ್ನೆಸ್ ಕೊಡಿ. ಒಂದು ಬಾಲ್ಯ ವಿವಾಹದ ಬಗ್ಗೆ, ಒಂದು ಮದ್ಯಪಾನ ದುಷ್ಪರಿಣಾಮಗಳ ಬಗ್ಗೆ, ಮತ್ತೆ ಜೂಜಾಟದ ದುಷ್ಪರಿಣಾಮಗಳ ಬಗ್ಗೆ, ಇವು ಮೂರನ್ನು ಕೂಡ ಕೊಡಿ ಅಂತ ಹೇಳ್ತಾ, ನೀವು NSS ಸಂಘದವರು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೀರಾ, ಇದೇ ಥರ ಮುಂದುವರಿಲಿ. ನಮ್ಮ ಪೊಲೀಸಿಂದ ನಿಮಗೆ ಏನೇ ಒಂದು ಬೇಕು ಅಂತಂದ್ರೂ ಸಹಾಯ ಬೇಕು ಅಂದ್ರೂ ನಾವು ಮಾಡಿಕೊಡ್ತೀವಿ. ನಿಮ್ಮ ಸಂಘಟಕರು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಲಿ. ಎಷ್ಟು ದಿನ ಇರ್ತೀರಾ ಇಲ್ಲಿ? 7 ದಿವಸ ಇರ್ತೀರಲ್ವಾ? ಓಕೆ, ಒಂದಿನ ಬೇಕಿದ್ರೆ ನೀವು ಸ್ಟೇಷನ್ ವಿಸಿಟ್ ಅಂತಲೂ ಬೇಕಿದ್ರೆ ಇಟ್ಕೋಬೋದು. ಸ್ಟೇಷನ್ ವಿಸಿಟ್ ಅಂತ ಹೇಳಿ ನಿಮಗೂ ಸ್ಟೇಷನ್ದು ಇದನ್ನು ಆಗುತ್ತೆ. ನಾನು ಮುಂಚೆ ಅಲ್ಲೆಲ್ಲ ಜ್ಞಾನಭಾರತಿ ಕೆಂಗೇರಿನಲ್ಲಿದ್ದೆ, ಅಲ್ಲಿ ಯೂನಿವರ್ಸಿಟಿ ಹುಡುಗರೆಲ್ಲ ಬರ್ತಿದ್ರು, ಬೆಂಗಳೂರಲ್ಲೇ ಸರ್ವಿಸ್ ಮಾಡಿದ್ದೆ. ಈ ಗ್ರಾಮದಲ್ಲಿ ಸಮಸ್ಯೆಗಳು ಜಾಸ್ತಿ ಇರ್ತವೆ, ನಿಮಗೆ ಗೊತ್ತಾಗುತ್ತೆ ಅಲ್ಲಿ ಹೋದಾಗ. ಅಲ್ಲಿ ಆ ಪರಿಸರಕ್ಕೆ ಹೊಂದ್ಕೊಂಡು ಗ್ರಾಮಸ್ಥರಿಗೆ ಆದಷ್ಟು ಸಹಾಯ ಮಾಡಿ ಅಂತ ಹೇಳ್ತಾ ನಾನು ಒಂದೆರಡು ಮಾತು ಮುಗಿಸ್ತೀನಿ. Thank you.
ಅಂದರೆ ನಾವೇನೋ ದೊಡ್ಡದಾಗಿ ಸಾಧನೆಯನ್ನು ಮಾಡಿದ್ದೀವಿ ಅಂತಲ್ಲ. ನಿಮಗೆ 24x7 ಸರ್ಕಾರಿ ಕಲಾ ಕಾಲೇಜ್ಗೆ ಎಲ್ಲ ಸೌಲಭ್ಯಗಳಿದ್ದರೂ ಕೂಡ ನೀವು ಯಾವ ಥರ ಮುಂದುವರಿತಾ ಇದ್ದೀರಾ? ಡಾಕ್ಟರ್ DM Nanjundappa ವರದಿಯ ಪ್ರಕಾರ ಅತ್ಯಂತ ಹಿಂದುಳಿದ ತಾಲೂಕು ಎಂದು ಹಣೆಪಟ್ಟಿಯನ್ನು ಹೊಂದಿರುವ ಈ ತಾಲೂಕಿನಲ್ಲಿ ಯಾವ್ಯಾವ ರೀತಿಯ ಪ್ರತಿಭೆಗಳಿವೆ, ಅವ್ರ ಜೊತೆಯಲ್ಲಿ ಸಂವಾದ ಮಾಡಲಿ ಅನ್ನುವ ಉದ್ದೇಶಕ್ಕೋಸ್ಕರ ಅವ್ರನ್ನೆಲ್ಲ ಕರೆಸುವ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಮತ್ತು ಈ ಕಾರ್ಯಕ್ರಮ ಇಲ್ಲಿ ಆಗುವಕ್ಕೆ ನಮಗೆ ತುಂಬ ಕಾರಣಕರ್ತರಾದವರು ಪ್ರೊಫೆಸರ್ ಡಿ ರಾಜಣ್ಣ ಸರ್ ಅವರು. ಪ್ರೊಫೆಸರ್ ಡಿ ರಾಜಣ್ಣ ಸರ್ ಅವರು ಇವತ್ತು ನಾವು ಇಲ್ಲೆಲ್ಲ ಏನು ಸುಸಜ್ಜಿತವಾಗಿ ಕೂತಿದ್ದೀವಿ, ಅದಕ್ಕೆ ಪ್ರಮುಖ ಕಾರಣಕರ್ತರು ಸರ್. ಈ ಥರ ನಾವು ನಿಮ್ಮ ಸಂಸ್ಥೆ ಅಲ್ಲ, ನಮ್ಮ ಸಂಸ್ಥೆ ನಾವು ಬಳಸ್ಕೋತೀವಿ ಅಂದಾಗ ಏನು ಈ ಮಾತು ಹೇಳ್ತೀರಾ ನೀವು, 24x7 ಸದಾ ಸಿದ್ಧ ಅಂತಂದರು. ಕಾನ್ಸೆಪ್ಟ್ ಏನಾದ್ರು ನಿಮ್ಮಲ್ಲಿದ್ದರೆ ದಯಮಾಡಿ ಈಗಲೇ ಬಿಟ್ಬಿಡಿ. ಈ 7 ದಿನದಲ್ಲಿ ಅನೇಕ ಸಂಪನ್ಮೂಲ ವ್ಯಕ್ತಿಗಳನ್ನು ಭೇಟಿ ಆಗ್ತೀರಾ, ಅನೇಕ ಅನುಭವಗಳನ್ನ ಪಡ್ಕೋತೀರಾ. ಆ ಅನುಭವಗಳನ್ನ ಪಡ್ಕೊಂಡು ನೀವು ಮುಂದುವರಿರಿ. ಮತ್ತು ವೇದಿಕೆ ಮೇಲಿರುವ ಅನೇಕ ಗಣ್ಯರಿಗೆ ಒಂದೇ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ನಮ್ಮ ಸರ್ಕಾರಿ ಕಲಾ ಕಾಲೇಜು ವಿದ್ಯಾರ್ಥಿಗಳ ಬಗ್ಗೆ. ಸರ್, ಬೀದರಿಂದ ಚಾಮರಾಜನಗರ ಅಲ್ಲಿ ಅಷ್ಟು ಜಿಲ್ಲೆಗಳಲ್ಲಿರುವ ವಿದ್ಯಾರ್ಥಿಗಳು ನಮ್ಮ ಸರ್ಕಾರಿ ಕಲಾ ಕಾಲೇಜಿನಲ್ಲಿ ಇದ್ದಾರೆ ಸರ್. ಅಂದರೆ ಕರ್ನಾಟಕ ನೀವು ಸರ್ಕಾರಿ ಕಲಾ ಕಾಲೇಜ್ ಎಂಟ್ರಿ ಕೊಟ್ಬಿಟ್ರೆ ಬೇಕಾದ್ರೆ ಅವ್ರ ಹೆಸರುಗಳನ್ನು ನೀವು ಕೇಳ್ಕೊಂಡೋದ್ರೆ ಬೀದರ್ ಟು ಚಾಮರಾಜನಗರದ ಎಲ್ಲ ಅದ್ಭುತವಾದ ಫಸಲ್ಗಳು ಮತ್ತು ಅತ್ಯುತ್ತಮವಾದ ಕಲಾವಿದರು ಮತ್ತು ಕಲಾವಿದೆಯರು ಕೂಡ ಎಲ್ಲರೂ ಕೂಡ ನಮ್ಮ ಸರ್ಕಾರಿ ಕಲಾ ಕಾಲೇಜಿನಲ್ಲಿ ಸಿಗ್ತಾರೆ. ನೀವು ನಿಜಕ್ಕೂ ಕೂಡ ಈ ವಾರ್ಷಿಕ ಶಿಬಿರವನ್ನು ತುಂಬ ಯಶಸ್ಸನ್ನು ಮಾಡಿಸ್ಕೊಂಡು ನಿಮ್ಮ ಜೀವನವನ್ನು ಹಸನು ಮಾಡಿಕೊಳ್ಳಿ ಅಂತೇಳಿ. ಮತ್ತು ಈ ಕಾರ್ಯಕ್ರಮ ನಡಿಬೇಕಾದ್ರೆ ನನ್ನ ಘಟಕದ ನನ್ನ ಆತ್ಮೀಯ ಸ್ನೇಹಿತನಾದ ಡಾಕ್ಟರ್ ಚೆಲುವರಾಜು ಸರ್ ಅವರು ಕೂಡ ತುಂಬ ಮುಖ್ಯವಾದ ಕಾರಣ. ಅವರು ಕೂಡ ನನಗೆ ಹೆಗಲಿಗೆ ಹೆಗಲು ಕೊಟ್ಟು ಈ ಕಾರ್ಯಕ್ರಮವನ್ನು ಸುಗಮಕ್ಕೆ ಮಾಡ್ತಾ ಇದ್ದಾರೆ. ಅವರು ಕೂಡ ಅನಂತ ಧನ್ಯವಾದಗಳನ್ನು ಸಲ್ಲಿಸಿ, ಮತ್ತು ನಾವು ನೀವೆಲ್ಲ ಬರೋ ಕಾರಣವಾದ ಸಂಸ್ಥೆ ಯಾವ್ದು ಹೇಳಿ, ಸರ್ಕಾರಿ ಕಲಾ ಕಾಲೇಜಿನ ಯಜಮಾನರು ಯಾರು, ಶಿಬಿರದ ನಿರ್ದೇಶಕರಾದ doctor PT. Srinivas Nayak sir ಅವರು. ನಾವಿಲ್ಲಿ ಕ್ಯಾಂಪ್ ಹಾಕಿದ ತಕ್ಷಣ ಹಾಕ್ತೀವಿ ಸರ್ ಅಂದಿದ ತಕ್ಷಣ ಮರು ಮಾತನಾಡದೆ ಹೋಗಿ ನಿಮ್ಗೆ ಒಳ್ಳೇದಾಗಲಿ ಅಂತ ಹುರಿದುಂಬಿಸಿ ಕಳಿಸಿದ್ದಾರೆ. ಸರ್ಕಾರಿ ಪ್ರಥಮ ದರ್ಜೆ ಸರ್ಕಾರಿ ಕಲಾ ಕಾಲೇಜಿನ ಬೋಧಕ ಆಡಳಿತ ಸಿಬ್ಬಂದಿಯವರು ಕೂಡ ನಾನು ಅತ್ಯಂತ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಮೊದಲಿಗೆ ನಿಮ್ಮ ವ್ಯಕ್ತಿತ್ವವನ್ನು, ನಿಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳೋದ್ರ ಕಡೆ ಈ ಪದವಿ ಹಂತದಲ್ಲಿ ತೀರ್ಮಾನಿಸಿ, ಈಗಲೇ ಕುಳಿತು ತೀರ್ಮಾನಿಸಿ. ಪದವಿಲಿದ್ದೀರ, ಪದವಿ ನಂತರ ನನ್ನ ಆಲೋಚನೆಗಳು ಏನು, ನಾನು ಏನಾಗಬೇಕು, ನನ್ನಿಂದ ಮನೆಯವರು ಏನು ನಿರೀಕ್ಷೆ ಮಾಡ್ತಾರೆ, ನನ್ನ ಮನೆಯ ಸಾಮಾಜಿಕ ಪರಿಸ್ಥಿತಿ ಹೇಗಿದೆ, ನನ್ನ ಕುಟುಂಬದ ಆರ್ಥಿಕ ಪರಿಸ್ಥಿತಿ ಹೇಗಿದೆ, ಹೇಗೆ ಅವರು ನನ್ನ ಮೇಲೆ ಡಿಪೆಂಡ್ ಆಗಿದ್ದಾರೆ, ನಾನು ಅವರಿಗೆ ಏನು ವಾಪಸ್ ಕೊಡಬೇಕಾಗಿದೆ, ನನ್ನ ಜವಾಬ್ದಾರಿಗಳು ಏನಿದೆ ನನ್ನ ಹೆಗಲ ಮೇಲೆ, ಅದನ್ನು ಹೇಗೆ ನಾನು ರೂಪಿಸ್ಕೋಬೇಕು, ಇವುಗಳನ್ನು ನೀವು ಈ ಸಂದರ್ಭದಲ್ಲಿ, ಈ ನಾಯಕತ್ವ ಬೆಳೆಯುವಂಥ ಸಂದರ್ಭದಲ್ಲಿ ನೀವು ಖಂಡಿತ ಯೋಚನೆ ಮಾಡಿ ತೀರ್ಮಾನಿಸಿ ನಿಮ್ಮ ಪದವಿ ಶಿಕ್ಷಣವನ್ನು ಮುಂದುವರಿಸಿದ್ರೆ ಅದಕ್ಕೊಂದು ಅರ್ಥ ಬರುತ್ತೆ. ಎಲ್ಲರೂ ಓದ್ತಾರೆ, ಎಲ್ಲರೂ ಬರೀತಾರೆ, ಎಲ್ಲರೂ ಎಕ್ಸಾಮ್ ಪಾಸ್ ಮಾಡ್ತಾರೆ, ಎಲ್ಲರೂ ಆಗ್ತಾರೆ. ಆದರೆ ಅವರ ಗುರಿ, ಅವರ ಉದ್ದೇಶ, ಅವರ ಜೀವನದ ಧ್ಯೇಯಗಳು ಏನಾಗಬೇಕು ಅನ್ನೋದ್ರ ಬಗ್ಗೆ ನೀವು ಖಂಡಿತ ಯೋಚನೆ ಮಾಡಬೇಕಾಗಿದೆ. ಇಲ್ಲಿ ನೀವು ಈ ಕ್ಯಾಂಪ್ಗಳಲ್ಲಿ ಆ ರೀತಿ ಆಲೋಚನೆಗಳನ್ನು ಮಾಡ್ಕೋಬೇಕಾಗತ್ತೆ. ಇಲ್ಲ ಅಂತಂದರೆ ಇವತ್ತಿನ ಶಿಕ್ಷಣ ಭಾಳಷ್ಟು ನಾನು ಮೊದಲೇ ಹೇಳಿದ್ನಲ್ಲ, ಏನಕ್ಕಾಗಿ ನಾವು ಶಿಕ್ಷಣ ಪಡಿತಿದ್ದೀವಿ ಅನ್ನೋದೇ ನಮಗೆ ಅರ್ಥ ಆಗ್ತಾ ಇಲ್ಲ. ಶಿಕ್ಷಣ ಪಡೆದವರೇ ಇವತ್ತು ಬಹಳಷ್ಟು ಅನಾಹುತಗಳಿಗೆ ಕಾರಣ ಆಗ್ತಾ ಇರೋದು ನೋಡಿ ನೋವಾಗುತ್ತೆ. ದೊಡ್ಡ ದೊಡ್ಡ ಗ್ರ್ಯಾಜುಯೇಟ್ಗಳು ಏನು ಮಾಡ್ತಾ ಇದ್ದಾರೆ? ಸೋಷಿಯಾಲಜಿನಲ್ಲಿ ಡಾಕ್ಟ್ರೇಟ್ ತೊಗೊಂಡಿರ್ತಾರೆ, ಮದುವೆ ಆದ 6 ತಿಂಗಳಿಗೋ 3 ತಿಂಗಳಿಗೋ ಡೈವರ್ಸ್ ತಗೊಳ್ತಾರೆ. ಆರ್ಥಿಕ ತಜ್ಞರಾಗಿ ಅವರು ಸಲಹೆ ಕೊಡೋ ಮಟ್ಟಕ್ಕಿರ್ತಾರೆ, ಅವರ ಆರ್ಥಿಕ ವ್ಯವಸ್ಥೆನೇ ಸರಿ ಇರೋದಿಲ್ಲ. ಈ ರೀತಿ ನಾವು ಓದಿರುವಂಥದ್ದು ಕಲ್ತಿದ್ದಕ್ಕೂ ನಾವು ಜೀವನಕ್ಕೂ ಸಂಬಂಧ ಇಲ್ಲದೆ ಹೋದರೆ ಶಿಕ್ಷಣ, ಅದನ್ನೇ ಮಹಾತ್ಮ ಗಾಂಧೀಜಿ ಹೇಳಿದ್ದು. ನಾನು ಮೊದಲೇ ಹೇಳಿದ್ನಲ್ಲ ವಾರ್ಧಾ ಶಿಕ್ಷಣದಲ್ಲಿ. ಹಾಗಾಗಿ ಆ ಬಗ್ಗೆ ನೀವು ಆಲೋಚನೆಯನ್ನು ಮಾಡಿ, ನಿಮ್ಮ ಪರ್ಸನಲ್ ಆಗಿ ವಿಚಾರ ಅಂತ ತಿಳ್ಕೊಳ್ಳಿ. ನಾನು ಏನಾಗಬೇಕು ಡಿಗ್ರಿ ಆದಮೇಲೆ ಒಂದು ಆಲೋಚನೆ, ಒಂದು ಗುರಿ ಇಟ್ಕೊಳ್ಳಿ, ಏನಾದರೂ ಆಗಲಿ. ನಾನು ನೀವು ಸರ್ಕಾರಿ ಉದ್ಯೋಗಕ್ಕೆ ಹೋಗಬೇಕು ಅಂತ ಖಂಡಿತ ನಾನು ಹೇಳ್ತಾ ಇಲ್ಲ. ಯಾವುದಾದ್ರೂ ಸರಿ ವ್ಯವಸಾಯಗಾರನಾಗಿ ಜೀವನ ಮಾಡ್ಕೊಳ್ಳೋಕ್ಕೊಂದು ಚೌಕಟ್ಟನ್ನು ಹಾಕೊಳ್ಳಿ, ಹೇಗೆ ಮಾಡಬೇಕು, ಬೇರೆ ಏನೋ ಉದ್ಯೋಗ, ಸ್ವಯಂ ಉದ್ಯೋಗ ಏನು ಮಾಡಬೇಕು, ಅದಕ್ಕೆ ಒಂದು ಚೌಕಟ್ಟನ್ನು ನಿರ್ಮಾಣ ಮಾಡಿಕೊಂಡ್ರೆ ಬಹುಶಃ ಇಂಥ ಕ್ಯಾಂಪ್ಗಳಲ್ಲಿ ನಮ್ಮಂಥವ್ರು ಬಂದು ಮಾತಾಡ್ಕೊಂಡು ಹೋಗೋದು ನಿಮಗೆ ಸಾರ್ಥಕ ಆಗ್ಬೋದೇನೋ ಅನ್ನೋ ಉದ್ದೇಶದಿಂದ ಈ ಸಂದರ್ಭದಲ್ಲಿ ನಾನು ಅದು ನಿಮಗೆ ಕಿವಿ ಮಾತಾಗಿ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ.
NSS ಅಂದಾಗ, ಯಾಕೆಂದರೆ ನಾನು ಕೂಡ ಸುಮಾರು KR Puram ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ 10 ವರ್ಷಗಳ ಕಾಲ ನಾನು NSS ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿದ್ದೆ. ಮೇಡಮ್ ಮಾತನ್ನ ಹೇಳ್ತಿದ್ರು, NSS ಅಂದರೆ ನಾನು ನನಗಲ್ಲ, ನಾನು ಎಲ್ಲರಿಗಾಗಿ. ಒಂದು ಸಾಮೂಹಿಕವಾದ ಅಸ್ತಿತ್ವವನ್ನು ತಂದುಕೊಡ್ತಕ್ಕಂಥ ಎಲ್ಲ ಲಕ್ಷಣವೂ ಕೂಡ NSSಗಿದೆ. ನಾವು ಇಲ್ಲೇ ಕ್ಯಾಂಪ್ ಹಾಕ್ಕೊಳ್ತೀವಿ, ನಮಗೆ ಮಂಥನ ಹಾಲ್ ಬಿಟ್ಕೊಡ್ಬೇಕಂತ ಕೇಳಬೇಕಾದಾಗ ನಾನೇನು ಕೇಳ್ತೀರಿ, ನೀವು ಮಾಡಿದ್ದಾನೆ, ನೀವೇನು ಬೇಕಾದ್ರೂ ಅದಕ್ಕೆ ನಮ್ಮ ಸಂಪೂರ್ಣ ಸಹಕಾರ ಇದೆ ಅಂತ ನಾನು ಮರು ಮಾತನಾಡದೆ ಹೇಳಿದೆ. ನೀವು ಇನ್ನು 7 ದಿವಸಗಳ ಕಾಲ ಈ ಕಾರ್ಯಕ್ರಮವನ್ನು ಸದುಪಯೋಗಪಡಿಸ್ಕೊಳ್ಳಿ. ಜೊತೆಗೆ ನಮ್ಮ ಇನ್ಸ್ಪೆಕ್ಟ್ರು ಮಾತನಾಡ್ತಾ ಹೇಳಿದರು, ಇವೆಲ್ಲ ಕೂಡ ಹಳ್ಳಿಗಳಲ್ಲಿ ನಡೀತಕ್ಕಂಥದ್ದು. ಯಾಕೆ ಸಾಮಾನ್ಯ ಬುಡಕಟ್ಟು ಸಂಸ್ಕೃತಿಯ ಆಲೋಚನೆ ಹಿನ್ನೆಲೆಯಲ್ಲಿ ಇರ್ತಕ್ಕಂಥ ಒಂದು ಯಾವುದೋ ಕಾಡು ಮೇಡುಗಳಲ್ಲಿ ಇರ್ತಕ್ಕಂಥ ಹಳ್ಳಿಗಳಿಗೆ ಹೋಗಿ ಶಿಬಿರಗಳು ಆಯೋಜಿಸ್ತಕ್ಕಂಥದ್ದು. ಯಾಕಂದರೆ ಸಾಂಸ್ಕೃತಿಕವಾದ ಅರಿವನ್ನು ಮೂಡಿಸ್ತಕ್ಕಂಥ ಎಲ್ಲ ಲಕ್ಷಣವೂ ಕೂಡ ಈ ಶಿಬಿರಕ್ಕೆ ಇರ್ತಕ್ಕಂಥದ್ದು. ದೇವಸ್ಥಾನಗಳಾಗಿದ್ದಿರ್ಬೋದು, ಜೊತೆಗೆ ನಮಗೆ ಶಾಲಾ ಕಾಲೇಜುಗಳಾಗಿದ್ದಿರ್ಬೋದು, ಸಾರ್ವಜನಿಕ ಆಸ್ಪತ್ರೆಗಳಾಗಿರ್ಬೋದು, ಅಂಥ ಕಡೆ ನೀವೆಲ್ಲ ಕಾರ್ಯನಿರ್ವಹಿಸ್ಬೋದು. ಇವತ್ತು ನೀವೆಲ್ಲ ಕೂಡ ಒಂದು ಪುಣ್ಯಕ್ಷೇತ್ರವಾಗಿರ್ತಕ್ಕಂಥ ದೇವಸ್ಥಾನವನ್ನು ಆಯ್ಕೆ ಮಾಡಿಕೊಂಡಿದ್ರೆ ಶ್ರೀ ರಂಗನಾಥ ಸ್ವಾಮಿಯ ಪ್ರೇರಣೆ ನಿಮ್ಮೆಲ್ಲರೂ ಕೂಡ ಇರುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ. NSS ಇದು ಮುಖ್ಯವಾಗಿ ಏನಂತಂದರೆ, ಈಗ ಸಾಹೇಬರು ಕೂಡ ಮಾತನಾಡ್ತಾ ಹೇಳಿದರು ಗಾಂಧೀಜಿ ಬಗ್ಗೆ ಹೇಳಿದ್ರು. ಗಾಂಧೀಜಿಯವರ ಕನಸಿನ ಕೂಸು ಸ್ವಾತಂತ್ರ್ಯ ಪೂರ್ವದಲ್ಲೇ ಉನ್ನತ ಶಿಕ್ಷಣದಲ್ಲಿ ಇಂತಹ ಒಂದು ರಾಷ್ಟ್ರೀಯ ಸೇವೆ ಯೋಜನೆ ಅನ್ನೋ ಒಂದು ಕಾರ್ಯಕ್ರಮ ಇರಬೇಕು. ಅದ್ರ ಮುಖ್ಯದಲ್ಲಿ ಸಾಮಾಜಿಕ ಅರಿವನ್ನು ಮೂಡಿಸ್ತಕ್ಕಂಥ ಅನೇಕ ಕಾರ್ಯಕ್ರಮಗಳು ಅದ್ರ ಮುಖಾಂತರ ನಡಿಬೇಕು ಅನ್ನೋ ಒಂದು ಉದ್ದೇಶ ಗಾಂಧೀಜಿಯವರಿಗಾಗಿತ್ತು. ಯಾಕಂದರೆ ಹಳ್ಳಿಗಳ ಉದ್ಧಾರವೇ ದೇಶದ ಉದ್ಧಾರ ಅಂತ ಅವ್ರು ನಂಬಿರ್ತಕ್ಕಂಥವ್ರು. ಅವರಲ್ಲಿ ಕೂಡ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಅನೇಕ ಕೆಲಸ ಕಾರ್ಯಗಳಾಗಬೇಕು. ಜೊತೆಗೆ ಏನಂದರೆ ಅವೆಲ್ಲಕ್ಕಿಂತ ಮಿಗಿಲಾಗಿ ಇನ್ನೊಂದೇನಂತಂದರೆ, ಇವತ್ತು ಹಳ್ಳಿಗಳಲ್ಲೂ ಕೂಡ ತನ್ನ ಕೆಲಸವನ್ನು ಮಾಡ್ಕೊಳ್ಳದಿರ್ತಕ್ಕಂಥ ಸೋಂಬೇರಿಗಳು ಕೂಡ ಇದ್ದಾರೆ. ನಿಮ್ಮಂಥ ಮಕ್ಕಳು ಹೋಗಿ ಹಳ್ಳಿಗಳಲ್ಲಿ ಕೆಲಸ ಮಾಡಿದರೆ ನೋಡು, ಬೆಳೆದ ಮಕ್ಕಳು, ಓದ್ಕೊಂಡಿರ್ತ ಮಕ್ಕಳು ನಮ್ಮನೆ ಮುಂದೆ ಕೆಲಸ ಮಾಡ್ತಾರೆ, ನಾನು ಯಾಕೆ ಮಾಡಬಾರ್ದು ಒಂದು ಪ್ರೇರಣೆಯನ್ನು ಕೂಡ ಅವ್ರು ಸಿಗ್ತಕ್ಕಂಥ ಒಂದು ಕೆಲಸನೂ ಕೂಡ ಅದರಲ್ಲಿ ಆಗ್ತಕ್ಕಂಥದ್ದು. ಅದ್ರ ಜೊತೆಗೆ ಈ ಗಾಂಧೀಜಿ ಅವರು ಕಂಡಿರ್ತಕ್ಕಂಥ ಒಂದು ಕನಸು ಏನಂತಂದರೆ, ಸಾಮಾನ್ಯವಾಗಿ ವಿದ್ಯಾರ್ಥಿಗಳು ಓದ್ತಾರೆ, ಓದ್ಮೇಲೆ ಮುಂದೊಂದು ದಿನ ಅವರು ಏನೋ ಕೆಲಸ ಕಾರ್ಯ ಸಿಕ್ಕಾಗ ಸ್ವಾರ್ಥಿಗಳಾಗ್ತಾರೆ, ತಂದೆ ತಾಯಿಗಳನ್ನು ಮರಿತಕ್ಕಂಥ ಅನೇಕ ಪ್ರಸಂಗಗಳು ಕೂಡ ಇರ್ತವೆ. ಹಾಗಾಗಿ ಒಂದು ನಮ್ಮಲ್ಲಿ ಸಾಮಾನ್ಯ ವರ್ಗದ ಜನರ ಅನೇಕ ಕಷ್ಟ ಕಾರ್ಪಣ್ಯಗಳನ್ನು ಅರಿತು ಅವ್ರ ಜೊತೆ ಬೆರೆತು ಮಾಡ್ತಕ್ಕಂಥ ಅನೇಕ ಕೆಲಸ ಕಾರ್ಯ ಕೂಡ ಅಷ್ಟೇ ಮುಖ್ಯ ಆಗುತ್ತೆ ಅನ್ನೋ ಅಭಿಪ್ರಾಯವನ್ನು ಕೂಡ ಇದು NSS ನಮಗೆ ತೋರಿಸ್ಕೊಡ್ತಕ್ಕಂಥದ್ದು. ಭೂಮಿ ತಾಯಿಯೇ ನಿನಗೆ ವಂದನೆ, ಕೋಟಿ ಕೋಟಿ ಜೀವಗಣದ ಕೋಟಿ ವಂದನೆ. ಭೂಮಿ ತಾಯಿಯೇ ನಿನಗೆ ವಂದನೆ, ಕೋಟಿ ಕೋಟಿ ಜೀವಗಣದ ಕೋಟಿ ವಂದನೆ, ಕೋಟಿ ಕೋಟಿ ಜೀವಗಣದ ಕೋಟಿ ವಂದನೆ. ಒಂದೆಡೆ ಹರಿಯುವ ನದಿಗಳು, ಒಂದೆಡೆ ಸಾಲು ಸಾಲು ಪರ್ವತಗಿರಿಗಳು, ಒಂದೆಡೆ ಹರಿಯುವ ಸಾಗರ ನದಿಗಳು, ಒಂದೆಡೆ ಸಾಲು ಸಾಲು ಪರ್ವತಗಿರಿಗಳು, ತಂಗಾಳಿ ಬೀಸುವ ಈ ಹಸಿರು ವನಗಳು, ಈ ಲೋಕಕ್ಕೆಲ್ಲ ಅನ್ನ ಬೆಳೆವ ಕರ್ಮ ಭೂಮಿಯು. ಭೂಮಿ ತಾಯಿಯೇ ನಿನಗೆ ವಂದನೆ, ಓ ತಾಯಿ ನಾನು ವಂದನೆ.
ನಂತರ ಶಿಬಿರಾರ್ಥಿಗಳು ಮಾಗಡಿ ರಂಗನಾಥ ಸ್ವಾಮಿಯ ದರ್ಶನ ಪಡೆದು ದೇವಾಲಯದ ಕಲ್ಯಾಣಿಯನ್ನು ಸ್ವಚ್ಛಗೊಳಿಸುವುದರ ಮೂಲಕ ಶಿಬಿರದ ಕಾರ್ಯಕ್ರಮವನ್ನು ಪ್ರಾರಂಭಿಸಿದರು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.